ಬಹುಶಃ ಸಾಹೇಬ ನಾವು ನೀವು ಬಹಳ ವರ್ಷ ಸುಮಾರು ನಲವತ್ತು ವರ್ಷದಿಂದ ರಾಜಕಾರಣದಾಗದಾವ ರೀ ನಾವೇ ಕೂಡ ಎಂಬತ್ತೊಂಬತ್ತು ಷಡ್ಶಾ ನಾವು ರಾಜಕಾರಣದ ಬಂದವರು ಚವ್ವಾಣು ವಕೀಲರು ನಾವು ಅಲ್ಲಿಂದ ಮಣ್ಣಿ ಇಪ್ಪತ್ತಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಜೀವಮಾನದಲ್ಲಿ ಆ ದಿನ ನೆನಪುಳಿಯುವಂತಹ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕೆ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷ ಒಳಗೆ ಇಂಥ ಗುಂಡಾಗಿರಿ ಯಾರೂ ಮಾಡಿದ್ದಿಲ್ಲ ಬಹುಶಃ ಇವರು ಎಂದೂ ಮಾಡಿದ್ದಿಲ್ಲರಿ ಮೊದಲು ನೋಡಿದ್ದಿಲ್ಲ ನಾವು ಆದ್ರೆ ಮಣ್ಣಿನ ಒಳಗೆ ಯಾಕಿಷ್ಟ ಏನು ಹತಾಶೆಯಾಗಿ ಮಾಡಿದ್ರು ಬಹುಶಃ ನನಗ ಅನ್ನಿಸ್ತದ ಅವರು ಭಾವನೆ ಹೆಂಗಿತ್ತಪ್ಪ ಅಂದ್ರ ಇದನ್ನ ಹೆಂಗನೇ ಮಾಡಲಿ ಒದ್ದರೆ ತಗೋಬೇಕು ಅನ್ನುವಂತ ಒಂದು ಭಾವನೆ ಒಳಗೆ ಚುನಾವಣೆ ಮಾಡಿದ್ರು ಅಂತ ಹೇಳಿ ಭಾವಿಸ್ತೀನಿ ಅಂಜಿಕೆ ಏನಿತ್ತಪ್ಪ ಅಂದ್ರೆ ಇದೇನು ಪೆನಲ್ ಐತಲ್ಲ ಎಲ್ಲ ತಿಳುವಳಿಕೆ ಇದ್ದಾರ ನೀವು ಬಂದ ಮೇಲೆ ಸುಮಾರು ಹದಿನೆಂಟು ವರ್ಷಗಳಲ್ಲಿ ಕಾರ್ಖಾನೆ ಒಳಗೆ ಏನೇನಾಗಿ ತನ್ನೆಲ್ಲ ತೆಗೆದ್ರೆ ನಂಬುದೇನ ಪರಿಸ್ಥಿತಿ ಆಗುವುದಿಲ್ಲ ಅನ್ನೋ ಲೆಕ್ಕ ಒಳಗೆ ಇತ್ತಲ್ಲ ಹತಾಶೆಯಿಂದ ಅವರು ಈ ದಬ್ಬಾಳಿಕೆಯನ್ನು ಮಾಡಿದಾರ ಅಂತ ಹೇಳಿ ಭಾವಿಸ್ತಾರೆ ಅವ್ರಿಗೆ ಚುನಾವಣೆಯಲ್ಲಿ ಪಡೆದಾರದು ಎದಕ್ಕೆ ಬಡಿದಾರೆ ಅವರು ಬೋಗಸ್ ಹೊಟ ಹಾಕಂತವ್ರನ್ನ ಹಿಡಿದವರಿಗೆ ಬಡಿದ್ರು ಶ್ರೀಗುಣ್ ಶಾ ಸೊಸಾಲಟ್ಟೆ ಅಂತ ಹೇಳೋರು ಅವ್ರ ಜೊತೆಗೆ ಅವ್ರ ತಂಡ ಇನ್ನೂ ಹಲವಾರು ಒಬ್ಬರ ಜನ ಹೆಸರು ತಗೊಂಡಿ ಅಷ್ಟ ಇನ್ನೂ ಹಲವಾರು ಜನರ ಅವ್ರು ಎಲ್ಲರೂ ನಾವೆಲ್ಲರೂ ಯಾವ ಡುಪ್ಲಿಕೇಟ್ ಮಾಡಾಕತ್ತ ಅವನು ಹಿಡಿಯುವ ಸವಾಗ ಹೋದವ್ರನ್ನ ಒಂದಿಬ್ಬ ಮಂದಿ ಎಳದಾಡುದು ಬಡದಾಡುದು ಪೊಲೀಸ್ ಡಿಪಾರ್ಟ್ಮೆಂಟ್ ನನಗ ಭಾಳ ಕೆಟ್ಟ ಅನಿಸದ ಈ ವೇದಿಕೆ ಮುಖಾಂತರ ಅವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ ನಿಮ್ಮ ಖಾಕಿಗೆ ನಾವು ಬಹಳ ಗೌರವ ಕೊಡ್ತೀವಿ ಅದಕ್ಕೆ ಚ್ಯುತಿ ಬರದ ಹಾಗೆ ನಡ್ಕೊಳ್ರಿ ಅಷ್ಟು ನೀವು ದಬ್ಬಾಳಿಕೆ ಒಳಗೆ ಮಾಡೋದಿತ್ತಂದ್ರ ದಯವಿಟ್ಟು ನೀವು ಏನಾದರೂ ಸ್ವಾಭಿಮಾನಗಳು ಇದ್ರ ಅದನೇ ಕ್ಷೇತ್ರ ಒಳಗೆ ನೀವು ನೌಕರಿ ಮಾಡಬೇಡ್ರಿ ಅಂತೇಳಿ ಈ ವೇದಿಕೆ ಮುಖಾಂತರ ಕಾನ್ದೇ ಇವತ್ತ ನಮ್ಮನ್ನು ಕಾಯೋರನ್ನ ಅಂದ್ರ ಪೊಲೀಸರ ರಕ್ಷಣೆ ಕೊಡೋರನ್ನ ಅವರ ಶಬ್ದ ಅಸಂವಿಧಾನ ಆಗಬಾರದು ಅವರು ಗುಲಾಮರ್ ಟೈಪ್ ಅಂದ್ರೆ ಇದು ಹೆಂಗಾಗೋದು ಆಗೋದು ಅಂತ ಕೇಳಬೇಕಾಗ್ತದೆ ಬಹುಶಃ ಅತನಿ ತಾಲೂಕು ಒಳಗೆ ಯಾವ ಅಧಿಕಾರಿಗಳು ಈ ಥರ ನಡೆದಿಲ್ಲ ಇವರು ಒಮ್ಮೆ ಶಾಸಕರಾಗಿದ್ದಂಥವ್ರದಾರ ತಮ್ಮೆಲ್ಲರ ವಿಶ್ವಾಸದಿಂದ ಪ್ರೀತಿಯಿಂದ ಒಂದು ಸಾಂದರ್ಭಕ್ಕಾಗಿ ಹದಿನೆಂಟರಿಂದ ಇಪ್ಪತ್ತು ಮೂರೊಳಗೆ ನಾನು ಕೂಡ ಕೆಲಸ ಮಾಡಿದ್ದೀನಿ ಪೊಲೀಸರನ್ನು ಬೇಕಾದಂತವರಿಗೆ ನೀವು ಕೇಳಿ ಯಾರನ್ನಾದರೂ ವೈಯಕ್ತಿಕವಾಗಿ ಹಿಡಿದ ರಾಜಕೀಯವಾಗಿ ರಾಜಕೀಯ ಮುಖಂಡರನ್ನ ಏನಾರು ಕಲ್ಪ ಕೊಟ್ಟುಕೊಳ್ಳೋ ಅವ್ರನ್ನ ಹಿಡಿದು ದಬ್ಬಾಳಿಕೆ ಮಾಡೋದು ಯಾರು ಹಿಂದೆ ಏನಾರು ಮಾಡ್ಯಾರನ ಅವ್ರು ಇದ್ದಂಥವ್ರಿಗೆ ಫೋನ್ ಹಚ್ಚಿ ಕೇಳ್ರಿ ನೀವು ಆದ್ರೆ ಇವತ್ತಿನ ದಿವಸ ಯಾಕೆ ಹಿಂಗೆ ಕನ್ವರ್ಟ್ ಆಗ್ತಾ ಇದು ಗೊತ್ತಿಲ್ಲ ಇದು ಸಿದ್ದೇಶ್ವರ ನಾಡಿನಲ್ಲಿ ಆಗಬಾರ್ದು ಇವತ್ತು ನಂಬುದು ಇವ್ರದ್ದು ವೇದಿಕೆ ಮೇಲೆ ಇದ್ದಂಥವ್ರದ ಪ್ರಶ್ನೆ ಇಲ್ಲ ನಾವು ಶಾಸಕ ಶಾಸಕಾಗಿಯೋ ಸ್ವಯಂ ತನಕ ಅದನ್ನ ನಮಗಿನ್ ಇದನ್ನ ರಾಜಕೀಯ ಬಿಟ್ಟು ಮತ್ತೊಂದು ದಂಧಾ ಒಬ್ಬ ಒಬ್ಬನು ಎಲ್ಲಿ ಯುವಕರು ಮುಂದಿನ ಪೀಳಿಗೆ ಅತನಿ ಕ್ಷೇತ್ರದಲ್ಲಿ ಈ ದಬ್ಬಾಳಿಕೆ ಆಗಬಾರ್ದು ದಬ್ಬಾಳಿಕೆ ಆಗಬಾರದು ಒಂದು ಮಾತು ನನಗೆ ಬಹಳ ಕೆಟ್ಟ ಅನಿಸ್ತದ ಇಲ್ಲಿ ಬಂದವರ ಅತನಿ ಕ್ಷೇತ್ರ ಶಿವಯೋಗ ಕ್ಷೇತ್ರದಾಗ ನಾಣ ಅನ್ನುವಂತ ಯಾರು ತಾಯ್ದು ಬಂದಿಲ್ಲ ಇವತ್ತು ಅವರು ಸಡ್ ಹಂಗೆ ಹೊಡಿತಾರೆ ಒಬ್ರು ಎದ್ನೆ ತೋರ್ಸ್ತವೆ ಮಾಧ್ಯಮದವರು ಸಡ್ಡು ಸಡ್ ಹೊಡೆಯೋದು ಅಷ್ಟೇ ಅಲ್ಲ ಹಿಂಗ ಈ ಅತನಿ ನಂದು ಈ ಅತನಿ ನಂದು ಉಸುಲ್ ತಗೋಬೇಕಾದ್ರೆ ಅವ್ರನ್ನ ಕೇಳಿ ನೀವು ಉಸುಲ್ ತಗೋಬೇಕು ಇದು ಮುಂದಿನ ದಿಕ್ಸೂಚಿ ಅಥನೇನು ನಾಡಿನಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಮೊದಲು ಇತ್ತು ಈಗ ಅತಿಯಾಗೈತಿ ಎಲ್ಲರಿಗೂ ಭಾವನೆ ಇದೆ ಮಾತಾಡುವುದಿಲ್ಲ ಬೇರೆ ಇಲ್ಲ ಇನ್ನೂ ಹಲವಾರು ವಿಷಯಗಳನ್ನ ಮಾತಾಡಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮಾತಾಡಿದಂಗೆ ಅದಕ್ಕೆ ಇಲ್ಲಿ ಪಕ್ಷಕ್ಕೆ ಸೀಮಿತ ಫ್ಯಾಕ್ಟರಿಗೆ ಸೀಮಿತ ಇದ್ದಂಥದ್ದು ಅಷ್ಟೇ ಮಾತಾಡ್ತೀನಿ ಈ ಫ್ಯಾಕ್ಟರಿ ಒಳಗೆ ನೀವೇನು ಗುಂಡಾಗಿರಿ ತೋರಿಸಿದಿರಿ ದೇವರು ಆಕಾಶ ಪಡ್ಲಿ ಅಂತಾರಲ್ಲ ಆಕಾಶ ಕೊಡ್ಲಿ ದವಾಣಿಕೆ ಮಾಡಬಹುದು ಜನರ ಮನಸ್ಸು ಒಳಗ ಒಮ್ಮೆ ಬತ್ತಪ್ಪ ಅಂದ್ರ ತಾವೋ ಒಂದ್ ಕಡೆ ಯಾವಾಗೋ ಒಂದು ಕಡೆ ಭಾಷಣ ಮಾಡಿದ್ರಿ ಬಬಲಾದಿ ಮುತ್ತೆ ಅವರು ಹೇಳಿದಂತದ್ದು ಒಂದು ಸಂದರ್ಭದೊಳಗ ಫುಲ್ ಎದ್ದು ಬರೋರ ಕಲ್ಲು ಪುಡಿ ಪುಡಿ ಆಗ್ತತಿ ಕಲ್ಲು ಪುಡಿ ಪುಡಿ ಆಗ್ತತಿ ನೀವು ಇಂತಹ ಭಾಷೆನೂ ನೀವೇ ಮಾಡ್ತರಿ ಕೆಲಸನೂ ನೀವೋ ಮಾಡ್ತರಿ ಏನ ನಮಗೆ ತಿಳಿವ ತಗೊಂಡ್ ತಿಳಿದ್ರು ಮಂದಿಗೆ ಅದ ಭಯ ಇತ್ತು ಅಂತ ತಿಳಿವ ಒಮ್ಮೆಮ್ಮೆ ಒಬ್ಬರದ ಹೆಸರು ಬೇಡ ನಮ್ಮಲ್ಲಿ ಕೆಲವೊಬ್ಬ ಮುಖಂಡರು ಬಹಳ ಬಹಳ ರೇಷದ